ಮಾಮರದಿ ಚಿಗುರೊಡೆದು ಭೂಮಿಗೆ ತಳಿರು ತೋರಣವಾಗಿರಲು, ಚಿಗುರು ಹೂವಾಗಿ ಹೂವು ಕಾಯಾಗಿ ನವಭಾವ ಮೂಡಿರಲು, ಕೋಗಿಲೆಯ ಸವಿಧನಿಯು ಶುಭ ಮಂಗಲಮಯವಾಗಿರಲು, ಫಾಲ್ಗುಣದ ಕತ್ತಲೆಯ ಅಮಾವಾಸ್ಯೆ ಕಳೆದಿರಲು, ಚೈತ್ರ ಮಾಸದಿ ರವಿಯ ನವೋದಯವಾಗಿರಲು, ಶೃಂಗರಿಸು ಮನೆಯನ್ನು, ಶುಚಿಗೊಳಿಸು ಮನವನ್ನು, ಆಚರಿಸು ನೀನಿಂದು ನವ ವರ್ಷವನ್ನು, ಆಚರಿಸು ನೀನಿಂದು ನವ ವರ್ಷವನ್ನು. ಕಹಿ ಇರಲಿ ಸಿಹಿ ಬರಲಿ, ಸುಖ ದುಃಖ ಸಮನ್ವಯವೇ ಜೀವನ ಎಂದು ಸಾರುತ್ತಿದೆ ಕೇಳಿಲ್ಲಿ ಯುಗ ಯುಗದ ವಾಣಿ. ಗುರು ಹಿರಿಯರ ಆಶೀರ್ವಾದವ ಪಡೆದು ಆರಂಭಿಸು ನೀನಿಂದು ಶುಭ ಕಾರ್ಯವನ್ನು. ಸಂವತ್ಸರಾರಂಭದಿ ಪ್ರಾರಂಭವಾಗಲಿ ನಿನ್ನ ನವಜೀವನ, ಸುಖವಾಗಲಿ ಶುಭವಾಗಲಿ ಜಯವಾಗಲೆಂದು ನಾ ಆಶಿಸುವೆ. ಓ ಹಿಂದೂ ಎನ್ನ ಬಂಧು, ಆಚರಿಸು ನೀನಿಂದು ನವವರ್ಷವನ್ನು, ಆಚರಿಸು ನೀನಿಂದು ನವವರ್ಷವನ್ನು, ಆಚರಿಸು ನೀನಿಂದು ನವವರ್ಷವನ್ನು.